ಅಂಚೆಗೆ ಹೋಗದ ಪತ್ರ ಈ ಪುಸ್ತಕದಿಂದ ನಮ್ಮ ಮುಂದಿನ chapter ಕಡಿಮೆ ದೊಡ್ಡದಾಗಿಸುತ್ತದೆ, ಹೆಚ್ಚು ಸಣ್ಣದಾಗಿಸುತ್ತದೆ. ವಿಚಿತ್ರವಾಗಿದೆ ಅಲ್ಲ, ಸ್ವಲ್ಪ ಕನ್ಫ್ಯೂಷನ್ ಅನಿಸುತ್ತೆ. ಅಂದರೆ ಕಡಿಮೆ, ಕೆಲವೊಂದು ಟೈಮು ಕಡಿಮೆ ಕಡಿಮೆ ಇರೋದೇನೆ ತುಂಬ ದೊಡ್ಡದಾಗಿರುವಂಥ ಅನುಭವನ ಕೊಡುತ್ತೆ. ಕೆಲವೊಂದು ಟೈಮು ಹೆಚ್ಚು ಹೆಚ್ಚು ಇರೋದೇ ನಮ್ಮ ಲೈಫನ್ನು ತುಂಬ ಚಿಕ್ಕದಾಗಿ ಮಾಡುತ್ತೆ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಹೇಗೆ ಅನ್ನೋದನ್ನು chapter ಓದ್ತಾ ಓದ್ತಾ ನಾವು ಅರ್ಥ ಮಾಡ್ಕೋಬೋದು. ಫಾರ್ ಎಕ್ಸಾಂಪಲ್, ಕೆಲವು ಸಂಸ್ಥೆಗಳು ಬೇಗ ಗ್ರೋತ್ ಆಗಿಬಿಡುತ್ತಂತೆ, ಅಷ್ಟೇ ಬೇಗ ಮುಚ್ಚೋಗ್ಬಿಡುತ್ತಂತೆ. ಓಕೆ, ಅಂದರೆ ಕಡಿಮೆ ಅವಧಿಯಲ್ಲೇ ಬಂತು, ಬಟ್ ದೊಡ್ಡದಾಗಿ ಅದು ಕಂಪ್ಲೀಟಾಗಿ ಕ್ಲೋಸ್ ಆಗಿ ಹೋಯ್ತು, ದೊಡ್ಡದಾದಂಥ ಒಂದು ಸಮಸ್ಯೆನ ಮಾಡಿ ಹೋಯ್ತು. ಓಕೆ, ಇನ್ನು ಕೆಲವು ಸಂಸ್ಥೆಗಳು ಚಿಕ್ಕ ಚಿಕ್ಕದಾಗಿ ಸ್ಟಾರ್ಟ್ ಮಾಡ್ತಾರಂತೆ, ತುಂಬ ಟೈಮ್ಗಳನ್ನು ತಗೊಳ್ತಾರಂತೆ. ಆದರೆ ಆ ಒಂದು ಸಂಸ್ಥೆಗಳು ಎಲ್ಲವನ್ನ ಸಿಸ್ಟಮೆಟಿಕ್ ಆಗಿ ರೆಡಿ ಮಾಡಿಕೊಂಡು ಏನಂತಾರೆ, ತುಂಬ ಚೆನ್ನಾಗಿ ಆ ಸಂಸ್ಥೆ ಗ್ರೋ ಆಗುತ್ತಂತೆ. ಅಂದರೆ ಟೈಮ್ ತಗೊಂಡಷ್ಟು ಕೂಡ ನಾವು ಗ್ರೋ ಆಗ್ಬೋದು, ಕಡಿಮೆ ಅವಧಿಯಲ್ಲಿ ಮಾಡೋದು ದೊಡ್ಡ ಸಮಸ್ಯೆನೂ ಆಗ್ಬೋದು. ಹಾಗಾಗಿ ನಾವು ಅನ್ಕೋತೀವಿ ಚಿಕ್ಕ ಚಿಕ್ಕ ಕೆಲಸನೇ ಹೆಚ್ಚು ಹೆಚ್ಚು ಮಾಡ್ತಾ ಹೋಗಬೇಕು ನಮ್ಮ ಜೀವನದಲ್ಲಿ. ನಾವು ಅಂದ್ಕೊಂಡಿದ್ದೀವಿ ದೊಡ್ಡದಾಗಿರೋದನ್ನ ಮಾಡಬೇಕು ಅಂತ, ಬಟ್ ಚಿಕ್ಕ ಚಿಕ್ಕ ಕೆಲಸನ ಹೆಚ್ಚು ಮಾಡ್ತಾ ಹೋದಷ್ಟು ನಮ್ಮ ಲೈಫು ಚೆನ್ನಾಗಿರುತ್ತೆ. ಅಂದರೆ ಸಣ್ಣ ಸಣ್ಣದನ್ನು ಹೆಚ್ಚು ಮಾಡಬೇಕು, ದೊಡ್ಡ ದೊಡ್ಡದನ್ನು ಕಡಿಮೆ ಮಾಡಬೇಕು ಅಂತ ಇದರ ಅರ್ಥ. ಕನ್ಫ್ಯೂಷನ್ ಕ್ಲಿಯರ್ ಆಯ್ತು ಅನ್ಸುತ್ತೆ. ಅಂದರೆ ದೊಡ್ಡ ದೊಡ್ಡದು ಅಂತ ಅಂದ್ಕೊಂಡಿರೋನ ನಾವು ಆ್ಯಕ್ಚುಲಿ ಕಡಿಮೆ ಮಾಡಬೇಕಾಗಿದೆ, ಚಿಕ್ಕ ಚಿಕ್ಕದು ಅಂದ್ಕೊಂಡಿರೋದನ್ನು ಜಾಸ್ತಿ ಮಾಡಬೇಕಾಗಿದೆ. ಆ ಚಿಕ್ಕ ಚಿಕ್ಕದು ಜಾಸ್ತಿ ಆದ್ರೇ ನಮ್ಮ ಜೀವನ ಗ್ರೋತ್ ಆಗುತ್ತೆ. ಸೊ ಹೇಗೆ ಅಂದರೆ, ರೋಮ್ ನಗರವನ್ನು ಒಂದು ದಿನದಲ್ಲಿ ಕಟ್ಟಿಲ್ಲ. ಒಂದು ದಿನದಲ್ಲಿ ರೋಮ್ ನಗರನ ಕಟ್ಟಿದ್ದೇ ಆಗಿದ್ರೆ ರೋಮ್ ನೆಕ್ಸ್ಟ್ ಡೇಗೆ ಬಿದ್ದೋಗ್ತಿತ್ತು ಅಂತ ಹೇಳ್ತಾ ಇದ್ದಾರೆ. ಅಂದರೆ ಫಾಸ್ಟಾಗಿ ಮಾಡುವಂಥ ಯಾವುದೇ ಆಗಿರ್ಬೋದು ಅದು ಅಷ್ಟು ದಿನ ಉಳ್ಕೊಳ್ಳಲ್ಲ ಅಂತ ಹೇಳ್ತಾ ಇದ್ದಾರೆ. ಹಾಗೇನೆ ಇವ್ರೇನು ಹೇಳ್ತಿದ್ದಾರೆ ಅಂದರೆ, ಸಡನ್ ಏನಂತಾರೆ, ಬೇಗ ಸಂಬಂಧ ಏನು ಬೇಗ ಸಂಬಂಧದಲ್ಲಿ ಬೀಳೋದಾಗಿರ್ಬೋದು, ಅಥವಾ ಆ ಸಂಬಂಧದಲ್ಲಿ ಲೈಕ್ ಹೆಚ್ಚು ಪ್ರೀತಿ ತೋರಿಸೋದಾಗಿರ್ಬೋದು, ಪ್ಯಾಂಪರ್ ಮಾಡೋದಾಗಿರ್ಬೋದು. ಹೆಚ್ಚು ಪ್ರೀತಿ ಕೊಟ್ಟರೆ ಲಾಸ್ ಆಗಲ್ಲ, ಆದರೆ ಅಲ್ಲಿ ಯಾವ ರೀತಿ ಪ್ರೀತಿ ಕೊಡಬೇಕು ಅಂತ ಹೇಳ್ತಿದ್ದಾರೆ. ಇಲ್ಲಾಂದರೆ ಆ ಸಂಬಂಧವನ್ನು ನಾವು ಹಾಳು ಮಾಡ್ಕೊಳ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ಕೆಲವು ಎಕ್ಸಾಂಪಲ್ ಕೊಡ್ತಾ ಇದ್ದಾರೆ. ಇದನ್ನು ನೋಡಿದ್ರೆ ನಮಗೆ ಅರ್ಥ ಆಗುತ್ತೆ. ತುಂಬ ಚಿಕ್ಕದಾಗಿದೆ ಈ chapter. ಏನು ಗೊತ್ತಾ, ನಮಗೆ ತಿನ್ನೋದು ಅಂದರೆ ಇಷ್ಟ, ಅದಕ್ಕೆ ನಾವು ಕಡಿಮೆ ತಿನ್ನಬೇಕು. ಕಡಿಮೆ ತಿಂದರೆ ಜಾಸ್ತಿ ದಿನ ಬದುಕ್ಬೋದು ಅಂತ ಇದರ ಅರ್ಥ.
ಕಡಿಮೆ ತಿಂದರೆ ಜಾಸ್ತಿ ದಿನ ಬದುಕ್ಬೋದು. ಓಕೆ, ತುಂಬ ಏನೇನೋ ತಿಂದು ಬೇಗ ಹೋಗೋದಕ್ಕಿಂತ ಇಷ್ಟ ಅಲ್ವಾ ನಿಮಗೆ ತಿನ್ನೋಕ್ಕೆ, ಸೊ ಕಡಿಮೆ ತಿನ್ನಿ, ಜಾಸ್ತಿ ದಿನ ಬದುಕ್ಬೋದು ಅಂತ ಹೇಳ್ತಾ ಇದ್ದಾರೆ. ಹಾಗೆ ನಿಮಗೆ ನಿದ್ರೆ ಮಾಡೋಕ್ಕೆ ಇಷ್ಟನಾ? ಹಾಗಿದ್ರೆ ಕಡಿಮೆ ನಿದ್ರೆ ಮಾಡಿ, ಬೇಗ ಏಳೋದನ್ನು ಅಭ್ಯಾಸ ಮಾಡ್ಕೊಳ್ಳಿ, ಜಾಸ್ತಿ ವರ್ಷಗಳ ಕಾಲ ನೀವು ಬದುಕ್ತೀರಾ. ಜಾಸ್ತಿ ವರ್ಷಗಳ ಕಾಲ ನೀವು ಬದುಕೋದ್ರಿಂದ ಜಾಸ್ತಿ ವರ್ಷ ನೀವು ನಿದ್ದೆ ಮಾಡಬಹುದು ಅಂತ ಹೇಳ್ತಾ ಇದ್ದಾರೆ. ಅಂದರೆ ನಾವು ಏನೆಲ್ಲ ಇಷ್ಟಪಡ್ತೀವಿ ಅದನ್ನು ಆ್ಯಕ್ಚುಲಿ ಕಡಿಮೆ ಕಡಿಮೆ ಮಾಡಬೇಕು. ಕಡಿಮೆ ಕಡಿಮೆ ಮಾಡ್ತಾ ಹೆಚ್ಚು, I mean ಕಡಿಮೆ ಮಾಡಬೇಕು, ಆದರೆ ಸರಿಯಾಗಿ ಮಾಡಬೇಕು. ನಾವು ಯಾರನ್ನೇ ಪ್ರೀತಿಸ್ತಿದ್ದೀವಿ ಅಂದರೂ ಕೂಡ ಅವ್ರಿಗೆ ನಾವು ಏನಂತ ಹೇಳಬೇಕು ಅಂದರೆ, ನಾನು ನನ್ನ ಜೀವನದಲ್ಲಿ ಉನ್ನತ ಮಟ್ಟಕ್ಕೆ ಏನು ಡೆವಲಪ್ ಆಗಬೇಕು ಅಂತ ನಾನು ನನ್ನ ಏನು ನನ್ನ ಪ್ರೀತಿಯಲ್ಲಿ ನಾನು ಹೇಳ್ಕೋಬೇಕಂತೆ. ಹಾಗೆ ಅವ್ರಿಗೂ ಹೇಳಬೇಕಂತೆ, ನೀನು ನಿನ್ನ ಜೀವನದಲ್ಲಿ ಉನ್ನತ ಮಟ್ಟಕ್ಕೆ ಹೋಗು ಅಂತ ಹೇಳಬೇಕಂತೆ. ಸೊ ಅದು ನಿಜವಾದ ಪ್ರೀತಿ ಅಂತ. ಅಂದರೆ ನಾವಂತೀವಿ ತುಂಬ ಏನು ತುಂಬ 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 ಮಾಡೋಕ್ಕೋಗಿ ಎಷ್ಟೊಂದು ಮಿಸ್ ಮಾಡ್ಕೊಂಡ್ಬಿಡ್ತೀವಿ. ಅದಕ್ಕೋಸ್ಕರ ಇಲ್ಲಿ ಏನು ಹೇಳ್ತಿದ್ದಾರೆ ಅಂದರೆ, ನೀವು ಹೆಚ್ಚು ಹೆಚ್ಚು ಮಾಡಿ ಮಿಸ್ ಮಾಡ್ಕೊಳ್ಳೋದು ಅಲ್ಲ, ಕಡಿಮೆ ಕಡಿಮೆ ಮಾಡಿ ದೊಡ್ಡ ಸಮಸ್ಯೆ ಮಾಡ್ಕೊಳ್ಳೋದು ಅಲ್ಲ. ಯಾವುದೇ ಆಗಿರಲಿ ನೀವು ಹದವಾಗಿ ಮಾಡಬೇಕು. ಅಂದರೆ ನಾವು ಹೆಚ್ಚು ದಿನ ಬದುಕಬೇಕು ಅಂದರೆ ಕಡಿಮೆ ತಿನ್ನಬೇಕು, ಹೆಚ್ಚು ದಿನ ನಿದ್ದೆ ಮಾಡಬೇಕು ಅಂದರೆ ಬೇಗ ಏಳಬೇಕು. ಹಾಗೇನೆ ನಮ್ಮ ಲೈಫಲ್ಲಿ ಏನೇ ಮಾಡಬೇಕು ಅಂದ್ರೂ ಕೂಡ ದೊಡ್ಡದಾದಂಥ ಸಾಧನೆ ಮಾಡೋದಕ್ಕೆ ಚಿಕ್ಕ ಚಿಕ್ಕ ಕೆಲಸಗಳನ್ನು ಮಾಡಬೇಕು ಅನ್ನೋದನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ಚಿಕ್ಕ ಚಿಕ್ಕದೇ ನಮ್ಮ ಲೈಫಲ್ಲಿ ದೊಡ್ಡದಾದಂಥ ಬದಲಾವಣೆ ಕೊಡುತ್ತೆ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಇವತ್ತು ನಾವು ನೀವು ಯೋಚನೆ ಮಾಡೋಣ, ನಾವು ನಮ್ಮ ಲೈಫಲ್ಲಿ ಚಿಕ್ಕ ಚಿಕ್ಕದನ್ನು ಹೆಚ್ಚು ಮಾಡೋಣ, ದೊಡ್ಡ ದೊಡ್ಡ ಸಾಧನೆಯನ್ನು ಮಾಡೋಣ. Thank you.